ಹಲೋ ಬಿಗ್ ಬಾಸ್ ಪ್ಲೀಸ್ ನನ್ನನ್ನು ಅವರ್ ಬಿಗ್ ಬಾಸ್ ಒಳಗೆ ಕಳಿಸೀರಾ ಪ್ಲೀಸ್ ಅಶ್ವಿನಿಗೊಂದು ಮಾತಾಡ್ಲಿಕ್ಕೆ ಉಂಟು ಅವಳು ನಿನ್ನೆ ರಕ್ಷಿತನಿಗೆ ಹೇಳಿದಂತೆ ಅವಳು ಬ್ಯಾಗ್ ನೋಡಿ ಬ್ಯಾಗ್ ತೆಗೆದು ಬಿಸಾಡಿ ಬಟ್ಟೆಲ್ಲ ನೋಡಿ ಹೇಳಿದಾರಂತೆ ನೀನು ಎಲ್ಲಿಂದ ಅಂತ ಗೊತ್ತಾಗ್ತದೆ ಅಂತ ಅದಕ್ಕೆ ಅವಳನ್ನು ಅರ್ಧ ಗಂಟೆ ಅವಳ ಜೊತೆ ಮಾತಾಡ್ಲಿಕ್ಕೆ ಉಂಟು ಪ್ಲೀಸ್ ಒಳಗೆ ಕಳಿಸೀರಾ ಎಂಟ್ರೆನ್ಸ್ ಆದರೂ ಪರವಾಗಿಲ್ಲ ಹಿಂದಿನ ಬಾಗಿಲೆಲ್ಲಾದರೂ ಓಕೆ ಪ್ಲೀಸ್ ಕಳಿಸಿ ಇಲ್ಲ ಅವಳನ್ನು ಹೊರಗೆ ಕಳಿಸಿ ನಾನು ಹೊರಗೆ ಸಿಕ್ಕಾಗ ಮಾತಾಡ್ತೇನೆ ಪ್ಲೀಸ್ ಬಿಗ್ ಬಾಸ್ ಅವಳು ತುಳುನಾಡಿನಿಂದ ಬಂದದ್ದು ಬಿಗ್ ಬಾಸ್ ತುಳುನಾಡಿನ ಬಗ್ಗೆ ಇಲ್ಲಿಗೆ ಬಂದ ಸೆಲೆಬ್ರಿಟಿಗಳಿಗೆ ಗೊತ್ತು ತುಳುನಾಡಿನ ಬಗ್ಗೆ ಆಚಾರ ವಿಚಾರ ಸಂಸ್ಕೃತಿ ಎಲ್ಲ ತುಳುನಾಡಿನ ಅವರಿಗೆ ಸ್ವಾಭಿಮಾನ ಉಂಟು ಬಟ್ ಸ್ವಾಭಿಮಾನಕ್ಕೆ ಧಕ್ಕೆ ಆದ್ರೆ ಗೊತ್ತುಂಟಲ್ಲ ಈ ಸಲ ಮಾತ್ರ ತುಳುನಾಡಿನಿಂದ ಹೋದ ಹೆಣ್ಣು ಮಗಳು ಭಿನ್ನಾಗಿ ಬರಬೇಕು ಅಷ್ಟೇ ನಮ್ಮ ಏನಿದ್ರು ಸಪೋರ್ಟ್ ರಕ್ಷಿತನಿಗೆ ಬಿಗ್ ಬಾಸ್ ಪ್ಲೀಸ್ ನನ್ನ ಒಳಗೆ ಕರಿತೀರಾ ಪ್ಲೀಸ್ ಅಶ್ವಿನಿಗೆ ಸ್ವಲ್ಪ ಹೇಳಿ ಕಂಡು ಪ್ಲೀಸ್ ಬಿಗ್ ಬಾಸ್ ಪ್ಲೀಸ್